ರೈತರ ಸಮಸ್ಯೆಗಳ ಬಗ್ಗೆ ನಾವು ಯಾವತ್ತೂ ಕೂಡ ಧೈರ್ಯವಾಗಿ ಮಾತಾಡಿದ್ದೇವೆ. ಇವತ್ತು ಕೂಡ ಮಾವು ಬೆಳೆಗಾರರ ಬಗ್ಗೆ ಮಾತಾಡಿಲ್ಲ ಅಂತ ಪಾಪ ಅವ್ರ ಬಗ್ಗೆ ಮಾತಾಡದಿರ್ಬೋದು. ಆದರೆ ನಾನು ಮುಖ್ಯಮಂತ್ರಿಗಳ ಬಳಿ ಮತ್ತು ಜಿಲ್ಲಾಧಿಕಾರಿಗಳ ಬಳಿ, ಜಿಲ್ಲಾ ಉಸ್ತುವಾರಿ ಸಚಿವರ ಬಳಿ, ತೋಟಗಾರಿಕಾ ಮಂತ್ರಿಗಳ ಬಗ್ಗೆ ಖುದ್ದಾಗಿ ಮಾತಾಡಿದ್ದೇನೆ. ಯಾಕಂದರೆ ಅದು ಮೀಡಿಯಾದಲ್ಲಿ ಬರದೇ ಇರ್ಬೋದು. ಯಾಕಂದ್ರೆ ನಾವು ಹೋಗಿ ಶ್ರೀನಿವಾಸ ಬದರ್ ಮಾತಾಡಿಲ್ಲ ನಿಜ. ಯಾಕಂದರೆ ಆ ಶ್ರೀನಿವಾಸ ಬದರ್ ಮಾಡ್ತಕ್ಕಂಥದ್ದನ್ನು ರಾಜಕೀಯ ಪ್ರೇರಿತ ಮಾಡಕ್ಕೆ ಹೊರಟರು. ಏನೂ ಮಾಡಿದಿರೋ ಮುಖಂಡ ಹೋಗಿ ಎಲ್ಲ ಶೋ ಅಪ್ ಕೊಡೋಕೆ ಹೋದ. ಹಂಗಾಗಿ ನಾವು ಎಂಟ್ರಿ ಆಗಿಲ್ಲ. ಆದರೆ ಖಂಡಿತವಾಗಿ ಕೂಡ ಈ ಒಂದು ಮುಖ್ಯಮಂತ್ರಿಗಳು, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳು ಪತ್ರ ಬರೆದ್ರು, ಏನು ಇವತ್ತು ನೀವು ಅದನ್ನು ಬ್ಯಾನ್ ಮಾಡಿದ್ದೀರಿ, ನಮ್ಮನ್ನು ರಿಸೀವ್ ಮಾಡಿಕೊಳ್ಳಿ ಅಂತ. ನಾವು ಮುಖ್ಯಮಂತ್ರಿಗೆ ಹೇಳದೇ ಇದ್ದರೆ ಅವ್ರಿಗೆ ಹೆಂಗೆ ಅರ್ಥ ಆಗ್ತಾ ಇತ್ತು? ನಾವು ಹೋಗಿ ಹೇಳಿದಿಂದನೇ ಅವರು ಅದನ್ನು ಕ್ರಮ ತಗೊಂಡಿದ್ದು. ಇವತ್ತು ಒತ್ತಾಯ ಮಾಡ್ತೇವೆ. ಮುಖ್ಯಮಂತ್ರಿಗಳು ಡೆಲ್ಲಿ ಬ್ಯುಸಿಯಲ್ಲಿದ್ದರು, ಸಾಧ್ಯ ಆದ್ರೆ ಇವತ್ತರಲ್ಲೇ ಭೇಟಿ ಮಾಡಿ ಆದಷ್ಟು ಬೇಗ ಮಾವು ಬೆಳೆಗಾರರ ಪರವಾಗಿ ಬೆಂಬಲ ಬೆಲೆ ನಿಗದಿ ಮಾಡಲಿಕ್ಕೆ ಜಿಲ್ಲಾಧಿಕಾರಿಗಳು ಪ್ರಪೋಸಲ್ನ ಕೊಟ್ಟಿದ್ದಾರೆ. ಇಷ್ಟು ಮಾಡಬೇಕು ಅಂತ, ಇನ್ನೂ ಹೆಚ್ಚಿಗೆ ಮಾಡಬೇಕು ಅಂತೇಳಿ ಖಂಡಿತ ಕೂಡ ನಾನು ರೂಪಮ್ಮ ಅವರು ಸಾಧ್ಯ ಬೇರೆ ಶಾಸಕರು ಬಂದರೂ ಕೂಡ ಅವ್ರನ್ನೂ ಸೇರಿಸ್ಕೊಂಡು ಸಮೃದ್ಧಿ ಮಂಜು ಬರ್ತೀನಿ ಅಂತ ಫೋನ್ ಮಾಡಿದ್ದ, ವೆಂಕಟೇಶ್ವರ ಫೋನ್ ಮಾಡಿದರು, ಒಟ್ಟಿಗೆ ಕರ್ಕೊಂಡು ಎಲ್ಲರೂ ಹೋಗಿ ಮುಖ್ಯಮಂತ್ರಿಗಳ ಬಳಿ ಖಂಡಿತವಾಗಿ ಪ್ರಸ್ತಾವನೆ ಇಟ್ಟು ನಾವು ಮಾವು ಬೆಳೆಗೆ ಒಂದು ಬೆಂಬಲ ಬೆಲೆ ನಿಗದಿ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ರೈತರನ್ನು ನಿರ್ಲಕ್ಷ್ಯ ಮಾಡೋ ಪ್ರಶ್ನೆ ಇಲ್ಲ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ರೈತರೊಟ್ಟಿಗಿದೆ, ಮುಂದೆನೂ ಕೂಡ ಇರ್ತೇವೆ.